ಈಗ ಬಿದ್ದಂತೆ
ಮಮ್ಮಿ
ಅಂತ
ಚಿಕ್ಕ ಹುಡುಗಿಯಾರ್ದಂಗೆ ಆಡ್ತೀಯಲ್ಲಿ.
ನೋಡಿ, ಯಾರನ್ನು ಬಿಡಲ್ಲ ಅಲ್ಲ.
ಹ್ಞೂ ಕೇಳಾಗ್ತದೆ. ಒಂದ ಬೆಡ್ಡ ಒಂದ ನಾಲ್ಕು ಜನ ಕರ್ಕೊಂಡೋಗಿ ನಿಮ್ಮಂತಾರ ಕೇಳಿಸು.
ಚಕ್ರಚನೆ ಈಗ ಏ ಮೊಬೈಲ್ ತಾನು ನೀರು ಹೋಗ್ಬಿಡ್ತೀನಿ ಅಷ್ಟೇ.
ಹೋಯ್ ಬಾ.
ಸುಮಾರು ಹೇಳಿದ ಬಾಯಿ ಊಟ
ಹಾಟ್ಸ್ಪಾಟ್ ಕನೆಕ್ಟ್ ಮಾಡಲ್ಲ ನೋಡು.
ಯಾಕೆ ಮಾಡಲ್ಲ, ಮಾಡು.
ಫುಡ್ಡು ಕೈಲಿ ಕೊಡ್ತಾರೆ.
ನೋಡು, ಮಾಡಲ್ಲ.
ವಿಡಿಯೋ ಸೆಂಡ್ ಮಾಡಬೇಕು, ಮಾಡು.
ಮೂರು ಮಾಡಲ್ಲ
ಆಗಿತ್ತು.
ಊಟ ಆಯ್ತಾ? ಆಯ್ತಾ?
ಯಾಕೆ ಬೇಕು
ಎಲ್ಲ ಮಾಡ್ಬೇಕು.
ಏನು
ಅನ್ನ ಸಾರು.
ಅನ್ನ ಸಾರು.
ತಲೆ ಸುತ್ತುತ್ತಿತ್ತು ಅಂತ ಬೆಳಗಿಂದ ಏನೋ.
ಮಾಡಲ್ಲ ನಾವು ಅಂತಂದು
ಬೀಳು ಸಲ ಹೆಂಗೆ ಬೀಳ್ತಾರೆ ಸತಿ.
ಯಾಕೆ ಬೇಕಾ ಇನ್ನು?
ಅಯ್ಯ, ಅದು ಬರಲ್ಲ ಬಿಡು, ಪಿ ಪಿ ಎಲ್ಲ ಅದು.
ಇವಳು ನೆನ್ನೆ ನನಗೆ ಮಳ್ಳೆ ಹುಳಿ ಕಾಳು ಸಾಂಬಾರು ಕೊಟ್ಟಿದ್ಲು ಈ ಬಾಕ್ಸಲ್ಲಿ. ನಮ್ಮನೇಲಿ ನೀರು ಸೋಪು ಇಲ್ಲ, ಇದ್ರೂ ನಾನು ಬೆಳಗ್ ಕೊಡಲ್ಲ, ಸುಮ್ಮನೆ ಟೈಮ್ ವೇಸ್ಟು. ಅವಳಂತೂ ಇರ್ತಾಳೆ ಆರಾಮಾಗಿ ಬೆಳಕೊಂಡ್ಲಿ, ನಾನಂತೂ ಬೆಳಗಲ್ಲ. ತಗೊಳ್ಳೆ ಎಲ್ಲ ನೋಡು, ಹಂಗಂಗೆ ಇದೆ ಪೂರ್ತಿ ಹಂಗೆ
ಬೆಳಗಲ್ಲ ಅಂತ ಹೇಳು. ಸೋಪು ಅದು ಇಲ್ಲ ಅಂತ ಸುಳ್ಳು ಸುಳ್ಳು ಮಾತ್ರ ಹೇಳ್ಬೇಡ.
ತೊಳೆಯಲ್ಲ, ಬೆಳಗಕ್ಕೆ ಆಗಲ್ಲ, ಬೆಳಗಕ್ಕೆ ಆಗಲ್ಲ.
ಬೆಳಗಲ್ಲ ಅಂತ ಹೇಳು. ಹಾಂ, ಅದೇ ಮತ್ತೆ ಸೋಂಬೇರಿ ಅಂತ ಒಪ್ಕೋ.
ಹ್ಮ್, ಸೋಂಬೇರಿ, ನನಗೆಲ್ಲ ಬೆಳಗಕ್ಕೆ ಆಗಲ್ಲ.
ಹಾಂ, ನೀನೇನು ಹೇಳಿದ್ದು ಸ ನೀನೇನು ಹೇಳಿದ್ದು ಅಂದರೆ ನನ್ನ ಹತ್ರ ಸೋಪು ನೀರಿದ್ರೆ ಬೆಳಕು ಕೊಡ್ತೀನಿ ಅನ್ನೋ ರೇಂಜಿಗೆ ಹೇಳ್ತಿದ್ಯಾ, ಆದರೆ ಅದಲ್ಲ.
ಹ್ಮ್, ಅಲ್ಲ ಅಲ್ಲ, ನಾನು ನಿಜ ಬೆಳಗಲ್ಲ.
ಹ್ಞೂ, ನಿಜ ಬೆಳಗಲ್ಲ.
ಹ್ಮ್ ಹ್ಮ್
ಹ್ಞೂ ನೋಡಿ ಫ್ರೆಂಡ್ಸ್, ಯಾ ನಾನು ನೆನ್ನೆ ಕೊಟ್ಟಿರೋ ಸಾಂಬಾರನ್ನ ನೋಡಿ ತಿಂದುಬಿಟ್ಲು ಹೊಟ್ಟೆ ತುಂಬ.
ಅದು ನೀರ್ ಹಾಕ್ಸ್ಕೊಂಡಿದೆ.
ಸ ಸಣ್ಣ ಗಂಟ್ಲಿಂದ ಇಳಿಸ್ಬಿಟ್ಲು.
ನಾನ್ ಬೇಕಾದ್ರೆ ನೀನು ಬೇಜಾರಾಗಲ್ಲ ಅಂದ್ರೆ ನಾನ್ ಮನೆಗಿರೋ ಸಾರು ಕೊಡ್ತೀನಿ.
ಆ ಬಾಕ್ಸ್ ತೊಳೆದಿಲ್ಲ ಏನಿಲ್ಲ. ಇವ್ರ ಮನೆ ಇರೋ ಸಾಂಬಾರು, ಅದು ಸಾಂಬಾರು ಅಳಸೋಗೈತೆ.
ಸಾರು ಅಳಿಸಿದೆ,
ಆ ಸಾಂಬಾರು ನನಗೆ
ಬೆಳಗ್ಗೆ ತಂದಿರೋ ಸಾಂಬಾರು ಈಗ ಅಳಿಸೋಗಿದೆ, ಅದನ್ನು ನನಗೆ ಕೊಡ್ತಾಳಂತೆ. ಯಾ ನ್ಯಾಯ ಹೇಳಿ ಫ್ರೆಂಡ್ ಇವಳಿಗೆ ಅಂತ ಹೇಳು.
ನೀನೇ ಹೇಳ್ತಿದೀಯಲ್ಲ ಬಿಡು.
ಓಕೆ, ಬೇಜಾರಾದ್ರೆ ನಾನೇನ್ ಬೇಜಾರಾಗಲ್ಲ, ದಯವಿಟ್ಟು ಬಾಯ್. ನನ್ ಬಗ್ಗೆ ಯಾರು ಬೈಬೇಡ್ರಿ, ಎಲ್ಲ ಬೇಕಿದ್ರು ನನ್ಗೆ ಹೊಗ್ಳುರಿ, ನನ್ಗೆ ಸಪೋರ್ಟ್ ಮಾಡಿ. ತಗೋ ನಿನ್ ಬಾಕ್ಸ್, ಯಾ ನಾಯಿಗೆ ಬೇಕು, ಯಾ ನಾಯಿಗೆ ಬೇಕು ನಿಂದು ಋಣ ತಗೊಳ್ಳೆ.
ತಿನ್ನತಕ ತಿಂದ್ಬಿಟ್ಲು, ಇಳಿಸ್ಬಿಟ್ಲು ವೈನಾಗೆ. ಈಗ ಯಾರಿಗೆ ಬೇಕಂತೆ ನನ್ನ ಋಣ ನೋಡಿ. ಯಪ್ಪ ದೇವ್ರೆ, ನೋಡಿ ತೊಳೆದಿಲ್ಲ ಏನಿಲ್ಲ. ನಾನು ಹೆಂಗೆ ಕೊಟ್ಟಿದ್ದು ಹಂಗೆ ವಾಪಸ್ ಕೊಡ್ತಾಳೆ ನನಗೆ
ಅಮ್ಮ ತಾಯಿ, ನೀವ್ ಹೆಂಗ್ ಕೊಟ್ಟಿರ್ತೀರ ಹಂಗೆ ಕೊಡ್ತೀವಿ ಗೊತ್ತಾ? ನಿಮ್ಮ ನಾಯಿ ಋಣ ಯಾರು ಬೇಕು ಬಾಕ್ಸು?
ನಾಯಿ.
ನಾರಾಯಣ ತಕ್ಕಸ್ತು ಅಂತ ಹೇಳ್ತಿದ್ದೀನಿ ಗೊತ್ತೇನು?
ಇದು ನೆಕ್ಸ್ಟ್ ಡೇ ಮಾರ್ನಿಂಗು, ಶನಿವಾರದ ವ್ಲಾಗ್ ಇದು. ಸ್ಕೂಲೆಲ್ಲ ಮುಗಿಸ್ಕೊಂಡು ಬಂದಿದ್ದರು ಮಕ್ಕಳು. ಮಧ್ಯಾಹ್ನನೇ ಬಿಡುತ್ತಲ್ಲ ಆಫ್ಟರ್ನೂನು, ಬಂದಿದ್ದರು ಹನ್ನೆರಡುವರೆಗೆ. ನೋಡಿ ಇಲ್ಲಿ ಸಣ್ಣವಳು ತುಂಬ ಬಜಾರಿ ಅವಳು ದೊಡ್ಡವಳನ್ನೇ ಹೊಡಿತಿದ್ದಾಳೆ. ತುಂಬ ರೂಢಿ ರೂಢಿ ಥರ ಆಡ್ತಾಳೆ. ನಮ್ಮ ಮನೆಯಲ್ಲಿ ಇಬ್ಬರು ಜಗಳ ಆಡ್ತಿದ್ರು. ಅದಕ್ಕೆ ಏನು ಜಗಳ ಆಡ್ತಿದ್ದೀರಾ ಅಂತ ಕೇಳ್ತಾ ಇದ್ದೀನಿ. ದೊಡ್ಡವಳು ಮಾತ್ರ ಅವಳು ತಪ್ಪು ಅವಳು ಒಪ್ಕೊಳೋದೇ ಇಲ್ಲ. ಸಾರಿ, ಚಿಕ್ಕವಳು, ದೊಡ್ಡವಳಲ್ಲ. ದೊಡ್ಡವಳು ಸುಮ್ಮನಾದರೂ ಚಿಕ್ಕವಳು ಸುಮ್ಮನಾಗಲ್ಲ, ರೌಡಿ ಥರ ಆಡ್ತಾಳೆ ನೋಡಿ. ಅವಳನ್ನೇ ದೊಡ್ಡವಳನ್ನೇ ಹೊಡೆಯಕ್ಕೆ ಹೋಗ್ತಾಳೆ ಅವಳು, ಹೊಡೆದೇ ಬಂದ್ಬಿಡ್ತಾಳೆ ಒಂದು ಪಕ್ಷ ಅವಳು, ಆ ಥರ ಅವಳು. ಆಮೇಲೆ ಇವೆಲ್ಲ ಆದಮೇಲೆ ನಂದು ತಲೆ ಬತ್ತಿ ಅಂತ ಕುತ್ಕೊಂಡಿದ್ದಾರೆ ನೋಡಿ ಇಬ್ಬರು. ನಾನು ಬಂದ ತಕ್ಷಣ ಹುಡುಗರಿಗೆಲ್ಲ ನೀಟಾಗಿ ಎಣ್ಣೆ ಹಚ್ಬಿಟ್ಟು ತಲೆ ಬಾಚಿದ್ದೆ. ಇವರೀಗ ನನಗೆ ತಲೆ ಬಾಚ್ತೀನಿ ಅಂತ ಕೂತ್ಕೊಂಡಿದ್ದಾರೆ ನೋಡಿ. ಬೇಡ ಕಣ್ರಮ್ಮ ಅಂತ ಹೇಳಿದ್ರು ನೋಡಿ, ಬಿಡ್ತಾ ಇಲ್ಲ ನನ್ನಿಬ್ಬರು. ಆ ಥರ ತಲೆ ಬಾಚ್ತಿದ್ದಾರೆ ಕೂತ್ಕೊಂಡು.
ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ. ಹಾಯ್ ಗೈಸ್, ನಮ್ಮಮ್ಮ.
ಹ್ಞೂ
ಅಮ್ಮ, ನಾನು ಯಾಕೆ ಸ್ಟ್ರೈಟ್ ಆಗಿ ನೋಡ್ರೆ ಆ ಕಡೆ ನೋಡಂಗ ಅನ್ಸುತ್ತೆ?
ನೀನು ಕತ್ತು ಸ್ಟ್ರೈಟ್ ಆಗಿರ್ಕ ಬಿಡು. ಹ್ಞೂ ನೋಡಿ,
ಹಾ, ಅಯ್ಯ, ಹತ್ರಕ್ ಬಂದ್ರೆ ಹಂಗ್ ಕಾಣಿಸುತ್ತಲ್ಲಮ್ಮ ನೋಡು, ಹತ್ರಕ್ ಬಂದ್ರೆ ಹಂಗ್ ಕಾಣಿಸುತ್ತೆ. ಅಯ್ಯೋ
ಅವ ಅಮ್ಮ ನೆಟ್ಟ ಹಿಡ್ಕೊಂಡಿಲ್ಲ.
ಇಲ್ಲ, ಅಯ್ಯೋ
ಸಾಕು ಬಿಡು.
ಅಯ್ಯೋ, ಬರ್ತಾನೆ ಅದು. ಯಾಕಮ್ಮ ಅವೆಲ್ಲ ಹಂಗೆ ಮಮ್ಮಿ?
ಹ್ಞೂ
ಮತ್ತೆ ಇದೇ ಒಂದು
ಹ್ಞೂ ಅಯ್ಯೋ, ನನ್ನ ತಲೆ ಬಾತ್ತೀರ ಇಬ್ರು ಸೇರ್ಕೊಂಡು,
ಅಮ್ಮ, ನಾನು ಹೇಳ್ತಿರೋದು ಇಲ್ಲೊಂದು ಇತ್ತಲ್ಲ, ಈ ಹಳ್ಳಿಯಲ್ಲಿ ಒಂದ್ ತೋಟ ಇರ್ತಿತ್ತಾನೆ, ಆ ತೋಟದಲ್ಲಿ ಕರಡಿ ಬಂದಿತ್ತು ತಾನೆ?
ಆ ಕಡೆಗೊಬ್ರು ಈ ಕಡೆಗೊಬ್ರು ಅಂತ. ಹಾಂ ಹ್ಞೂ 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 ಹಾಂ ಹ್ಞೂ
ಆ ಕರಡಿ ಯಾಕಮ್ಮ ಬರುತ್ತೆ? ಕರಡಿನೇ ಇಲ್ಲ ಅಂದ್ಮೇಲೆ?
ಹ್ಞೂ ಕಳ್ಳಿ ಇಲ್ವಾ?
ನಮ್ಮ ನಮ್ಮನೆಗೆ ಒಂದ್ ದೊಡ್ಡ ಕರಡಿ ಇತ್ತಲ್ಲ, ತಲೆ ಕೆರ್ಕೊಂಡ ಕರಡಿ.
ಅಮ್ಮ ತಲೆ ಕಾಣಿಸ್ಕೊಳಲ್ವಲ್ಲ ಕಳ್ ಒಬ್ರು ಒಂದ್ ಇವಾಗ ಒಬ್ರು ಎಣ್ಣೆ ಹಚ್ಚುತ್ತಿದ್ರಲ್ಲ, ಆರೋ ಕರಡಿ ಇತ್ತಲ್ಲ ಅಮ್ಮ, ಮತ್ತೆ ಹೆಂಗಮ್ಮ ಕರಡಿ ಆಗ್ ಬರ್ತಾರೆ?
ಹ್ಞೂ ಕಳ್ಳಿ ಯಾಕೆ ಬರಲ್ಲ, ಕಳ್ಳಿನೇ ಬರುತ್ತೆ.
ಹಾ,
ಹ್ಞೂ
ದೇವ್ರು ಕೊಟ್ಟಿರೋ ವರ ಕಣೆ.
ಎಷ್ಟು ಸೋಂಬೇರಿ. ಎಷ್ಟು ಟೈಮ್ ಆಯ್ತಪ್ಪ? ಪಾಪ ಒಂದು ಗಂಟೆ ಆಗ್ತಾ ಬಂತು, ಊಟ ಮಾಡಿಲ್ಲ ಏನಿಲ್ಲ.
ಯಾರು
ನಾನೇ ಅಯ್ಯೋ.
ನಾನು ಊಟ ಮಾಡಿಲ್ಲ, ನೀನು ಒಬ್ಳೇ ಊಟ ಮಾಡಿಲ್ಲ ಅಂದ್ಮೇಲೆ ನಾನ್ ಯಾಕಮ್ಮ ಊಟ ಮಾಡಿಲ್ಲ?
ಹ್ಞೂ
ಮತ್ ಹಂಗ ಹಾಕೊಡ್ತಿಲ್ವಲ್ಲ ನೀನು, ಮತ್ತೆ ಹೆಂಗ್ ಊಟ ಮಾಡೋಣ?
ಏಯ್, ನಾನು ಹೇಳಿಲ್ವಾ ಊಟ ಮಾಡು ಅಂತ? ನೀನು ಏನಂದಿದ್ದೆ ನಾನು?
ನಂಗ ಹಾಕೊಡಮ್ಮ, ನಂಗ ಹಾಕೊಡಕ್ ಬರಲ್ಲ, ನೀನು ಹಾಕೊಡೆ.
ಇವಾಗ ಹಾಕೊಂಡು ತಿನ್ನೋಗು. ಆಗ ನೀನು ಬುರ್ಮಕ್ಕೆ ಹಾಕೊಡ್ತೀನಿ, ಆಗ ಹೇಳಿಲ್ವ ನಾನು ಹಾಕೊಂಡು ತಿನ್ನು ಅಂತ?
ನಿಂಗೆ ಕೃಪಾಳು ಕೊಡಿಬೇಕು, ಮತ್ ಸುಮ್ ಕೊಂಕ ನೀನೇ ಇಟ್ಕೊಳ್ಬೇಕು.
ವಿಡಿಯೋ ಆನ್ ಮಾಡಿದ್ದೀರಮ್ಮ.
ಹ್ಞೂ
ಅದು ಸರಿಗೆಲ್ಲ ಅಪ್ಲೋಡ್ ಆಗ್ತಿಲ್ಲ ಅವಾಗೆಲ್ಲ.
ಹ್ಞೂ
ಎಲ್ಲದಕ್ಕೂ ನೀನು ಹಂಗ ಆಡ್ತೀಯಲ್ಲ, ನಾ ಏನ್ ಆಡ್ಬೋದು?
ತೆಗಿ.
ಅದಕ್ಕೆ ಮತ್ತೆ ಹೇಳಿದ್ದು ನಿನ್ಗೆ ಅಮ್ಮ.
ಹ್ಞೂ
ಮತ್ತೆ ಅವ್ರಿಗೆ ನಾವು ಮೊಬೈಲಲ್ಲಿ ಚಿಂಟು ಟಿವಿ ನೋಡ್ತೀವಲ್ಲ, ಅವಾಗ ಅಲ್ಲಿ ಮಾತ್ರ ಹೆಂಗಿರ್ತಿರ್ದು? ಇಲ್ಲಿ ನೋಡು, ಈ ತರ ಇರುತ್ತಲ್ಲ, ಅದ್ ಕಾಣಿಸೋದಿಲ್ಲ ಹೆಂಗಮ್ಮ?
ಏನಿರುತ್ತೆ?
ಈ ತರ ಇರ್ತಲ್ಲ ಅಲ್ಲೋ, ಆ ತರ ಇರಲ್ವಲ್ಲ. ಗೊಂಬೆ ನೋಡ್ಬೇಕಾರೆ, ದೆವ್ವ ನೋಡ್ಬೇಕಾರೆ ಮಾತಾಡ್ತಿರ್ತಾರಲ್ಲ ಅವಾಗ.
ಸುಮ್ಮನೆ ಅದು ನಿಜವಾಗ್ಲೂ ದೆವ್ವ ಅಲ್ಲ.
ಇಲ್ಲೆಲ್ಲ ರಕ್ತ ರಕ್ತ ತರ ಸುಮ್ನೆ ಹಿಂಗ್ ಕುಂಕುಮ ಹಚ್ಕೊಂಡು, ಇಲ್ಲಿಗೆಲ್ಲ ಸಿಮೆಂಟ್ ಕಲರ್ ಹಚ್ಕೊಂಡಿರ್ತಾರ ಅಷ್ಟೇ. ಆಮೇಲೆ ಕಣ್ಣು ವೈಟ್ ಮಾಡಿಸ್ಕೊಂತಾರಲ್ಲ, ಹಂಗ್ ಮಾಡ್ಕೊಂತಾರ ಅಷ್ಟೇ. ಅದು ನಿಜವಾದ ದೆವ್ವ ಏನಲ್ಲ.
ನಮ್ಮನೆಗೆ ಒಂದು ನಿಜವಾದ ದೆವ್ವ ಐತಲ್ಲಮ್ಮ,
ಹ್ಞೂ, ನಿಜವಾದ ಇದೆ ಇದೆ ನಮ್ಮ ಮನೆ ಮತ್ತೆ ಯಾರು ಯಾರು ಮತ್ತೆ ದೆವ್ವ?
ಬೇರೆ ನಾನಲ್ಲ ನಿಜವಾದ ದೆವ್ವ. ನಂಗೇನ್ ಗೊತ್ತು?
ಕೈಯೇ ಕೈಯೇ
ಬಿಡು, ಕೈ ತೆಗಿ, ಕೈ.
ಬೃಂದಕ್ಕ ನಂಗೆ ಅವಳು ಬೃಂದಕ್ಕಲ್ಲ ನಂಗೆ ಅವಳು ಕಾಡ್ ದೆವ್ವ.
ಹ್ಞೂ, ತಿರುಗು.
ಆ ಗೈಸ್, ನಮ್ಮ ಅಮ್ಮಗೆ ನಮ್ಮ ಅಕ್ಕ ಟೈರ್ ಬಡ ಹಾಕ್ತಿದ್ರು ಗೈಸ್. ನಮ್ಮ ಅಕ್ಕ ಹೌದು. ನೋಡಿ ಗೈಸ್, ನಮ್ಮ ಅಕ್ಕ ಜಡ ಹಾಕಕ್ ಬರುತ್ತಂತ, ನಂಗೆ ಹಾಕಕ್ಕೆ ಬರಲ್ಲ ಗೈಸ್.
ಅವಳು
ಅಯ್ಯೋ ಗೈಸ್, ಏನ್ ಮಾಡೋದು ಗೈಸ್, ಇವತ್ತು ಹೊತ್ತು ಸುಸ್ತಾಗೋಗಿನಿ, ಮತ್ತೇನ್ ಮಾಡೋದು ಗೈಸ್?
ತಪ್ಪು ತಪ್ಪಾಗ್ತೀರ, ಏನು ಪರವಾಗಿಲ್ಲ ತಗೋ. ಹಿಂಗೆ ಟ್ರೈ ಮಾಡ್ತಿದ್ಯಾ ತಾನೇ?
ಕೊಟ್ಟಿಲ್ಲ ಗೈಸ್ ನಮ್ಮಮ್ಮ. ಆ
ಊಟ ಕೊಟ್ಟಿಲ್ಲ ನಿಜ ಹೇಳು.
ಆಹಾ, ಊಟ ಕೊಟ್ಟಿಲ್ಲ ನೀನು.
ಗೈಸ್, ಊಟ ಕೊಡುತ್ತೆ, ಆದ್ರೆ ಅವಳು ಕೇಳಿದ್ರೆ ಕೊಡುತ್ತೆ.
ನಾನ್ ಕೇಳ್ತಿದ್ದೀನಲ್ಲ ಗೈಸ್, ಇವಾಗ
ಅವಾಗ್ಲೇ ಕೇಳಿ ಕೇಳ್ತಿತ್ತು ಅವಳು ಬೇಡ ಬೇಡ ಅಂತ, ಅದಕ್ಕೆ ಅಮ್ಮ ಕೊಡ್ಲಿಲ್ಲ.
ನಾನು ಆಮೇಲೆ ಕೇಳ್ತೀನಿ ಅಂತ ಹೇಳಿದ್ದೆ ಗಾಯ್ಸ್ ಅಮ್ಮಗೆ.
ಹಿಂಗೆ
ಗೈಸ್, ನಾನು ಹಾಕಿರೋದು ನೋಡಿ, ನನಗೆ ಬಂದಂಗೆ ಹಾಕಿದ್ದೀನಿ ಗೈಸ್. ನೋಡಿ, ಫಸ್ಟಿಂದ ಹಿಡ್ದು ಇಷ್ಟವರೆಗೂ ಹಾಕಿದ್ದೀನಿ.
ಯಾಕೆ ನೋಡಿ, ಜಾಸ್ತಿ ಕಡಲೆಕಾಯಿ ಇದೆ, ತಿಂತಾ ಇದ್ದಾರೆ ಕೂತ್ಕೊಂಡು.
ದೇಶ ಭಕ್ತಿ ಗೀತೆ ಹೇಳ್ತೀನಮ್ಮ ನಾನು.
ಹ್ಞೂ,
ಪ್ರತಿಭಾ ಕಾರಂಜಿ.
ಅವಳು ಪ್ರತಿಭಾ ಕಾರಂಜಿ ಸೇರಿದಾಳಂತೆ, ಅದಕ್ಕೆ ದೇಶಭಕ್ತಿ ಗೀತೆ ಹಾಡೋಕ್ಕೆ ಅದಕ್ಕೋಸ್ಕರ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ.
ದೇಶಕ್ಕೆ ಯೋಧ.
ಹ್ಞೂ, ಅವಾರ್ಡ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ ಪ್ರತಿಭಾ ಕಾರಂಜಿಗೆ.
ನಮ್ಮ ತೋರ್ಸವಳು ಹೇಳ್ತಾಳಂತೆ. ಹೇಳಕ್ಕ ಹೇಳಕ್ಕ. ನನಗೆ ಗೊತ್ತಿಲ್ಲ. ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರು ಒಬ್ಬ ತಾನೇ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದ ತಾನೇ. ತಪ್ಪು ಸರಿ ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಲ ಬುದ್ಧಿ ನಮ್ಮ ಚಿತ್ರ ಶುದ್ಧಿ ಆಗೋ ಆಗಿ ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆಗಿ ಪಾಠಶಾಲಾ, ಓ ಪಾಠಶಾಲಾ, ಪಾಠಶಾಲಾ ಪಾಠಶಾಲಾ.
ಮಮ್ಮಿ ನೋಡು.
ಇನ್ನೊಂದು ಹೇಳ್ತೀನಿ. ಭಾರತ ಭಾರತ ನಮ್ಮ ಭಾರತ.
ಅದನ್ನು ಆಡ್ಬೇಕೆ?
ಇಲ್ಲ, ನಾನು ಎರಡು ಹೇಳ್ತೀನಿ ಅಷ್ಟೇ. ಭಾರತ ಭಾರತ ನಮ್ಮ ಭಾರತ, ನಮ್ಮನ್ನು ಹೊತ್ತ ಬೆಳೆಸಿದಂತ ಭಾರತ, ಜನ್ಮ ಕೊಟ್ಟ ವಿದ್ಯೆ ಕೊಟ್ಟ ಭಾರತ, ಬುದ್ಧಿ ಕೊಟ್ಟ ಬುದ್ಧಿ ಕೊಟ್ಟ ಭಾರತ, ಭಾಷೆ ಬೇರೆ ವೇಷ ಬೇರೆ ದೇಶ ಒಂದೇ ಭಾರತ, ಜಾತಿ ಧರ್ಮ ಬೇರೆ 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 ನಾವೆಲ್ಲ ಒಂದೇ ಎನ್ನುತ್ತಾ. ಧನ್ಯವಾದಗಳು.
ಅಷ್ಟೇ ನೋಡಿ, ಕಡಲೆಕಾಯಿ ತಂದಿದ್ದೆ. ನೂರು ರೂಪಾಯಿಗೆ ಐದು ಸೇರು ಅಂತ ಮಾರ್ಕೊಂಡು ಬಂದಿದ್ರು. ಅದಕ್ಕೆ ಒಂದು ಐವತ್ತು ರೂಪಾಯಿ ತಗೊಂಡೆ ಸಾಕು ಅಂತ. ಆಮೇಲೆ ಚೆನ್ನಾಗಿ ನೀರಿಗೆ ಹಾಕಿದ್ದೀನಿ ನೋಡಿ, ಎಷ್ಟು ಕೊಳೆ ಇರುತ್ತೆ ಅಂತ. ಚೆನ್ನಾಗಿ ನೀರಿಗೆ ಹಾಕ್ಬಿಟ್ಟು ಒಂದು ಎರಡು ಅವರ್ ಇದ್ರಾಗೆಲ್ಲ ಬಿಟ್ಟು ಬಿಡ್ತೀನಿ, ಒಂದು ಅವರ್ ಎರಡು ಅವರು. ಆಗ ನೀಟಾಗಿ ಮಣ್ಣೆಲ್ಲ ಇದ್ದರೆ ಮಣ್ಣೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಆಮೇಲೆ ನೀಟಾಗಿ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಬೇಯಿಸ್ಬಿಟ್ರೆ ಚೆಂದ.
ಅಮ್ಮ ನೋಡಿದ ಅಲ್ಲಿ ಎಷ್ಟು ಗಲೀಜ್ ನೀರು.
ಇವರೇನು ಹ್ಞೂ ಅದಕ್ಕೆ ಮತ್ತೆ ಹೇಳಿದ್ದು ತಿನ್ನಬಾರ್ದು ಅಂತ. ಹಂಗೆ ಇದನ್ನ ಹಸಿದೇ ತಿಂದ್ಬಿಟ್ರೆ ಕೆಮ್ಮಾಗ್ಬಿಡುತ್ತೆ. ಮೊದಲೇ ನಾನು ಚಿಕ್ಕವಳಿಗೆ, ಅವಳಿಗೆ ಏನು ತಿಂದರೂ ಆಗಲ್ಲ ಅಷ್ಟು, ಕೆಮ್ಮಾಗ್ಬಿಡುತ್ತೆ ಬೇಗ.
ಅಮ್ಮ ಅಮ್ಮ
ಅದಕ್ಕೆ ನಾನು ಹಸಿದು ಕೊಟ್ಟಿಲ್ಲ. ಹಸಿದೇ ಕೊಡು ಅಂತ ಕೇ ಕುತ್ಕೊಂಡಿದ್ರು, ಅದಕ್ಕೆ ಕೊಡಲಿಲ್ಲ.
ಅಮ್ಮ
ಬೇಯಿಸ್ಕೊಡ್ತೀನಿ ಸುಮ್ಮನಿರಿ ಸಾಯಂಕಾಲ, ಅವಾಗಾದರೆ ಚ ಏನೂ ಆಗಲ್ಲ. ಮತ್ತು ಇದು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ಇದು ಬ ಕಡಲೆಕಾಯಿನೆಲ್ಲ ಬೇಯಿಸಿ ಇಟ್ಟಿದ್ದೆ. ಮಕ್ಕಳೆಲ್ಲ ಇದ್ದರು, ಬೇಯಿಸಮ್ಮ ಅಂತ ಹೇಳ್ತಿದ್ರು, ಅದಕ್ಕೆಲ್ಲ ಬೇಯಿಸಿ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಸಾಂಬಾರಿಗೂ ಅಷ್ಟೇ, ನೈಟು ಬಸ್ಸಾರು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಮೊಳಕೆ ಹುರುಳಿಕಾಳಿತ್ತು ಅಂತ ಮೊಳಕೆ ಹುರುಳಿಕಾಳು ಬಸ್ಸಾರು ಮಾಡೋಣ ಅಂತ ನೋಡಿ ಎಲ್ಲ ಬೇಯಿಸಿ ಆಲ್ರೆಡಿ ಇಟ್ಟಿದ್ದೀನಿ. ವಿಷಲ್ ಕೂಗ್ಸಿದ್ದೀನಿ, ಒಂದು ಮೂರು ವಿಷಲ್ ಕೂಗ್ಸಿದ್ರೆ ಸಾಕು. ಆಮೇಲೆ ನಾನಿಲ್ಲಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ, ಮತ್ತು ಅದಕ್ಕೆ ಸ್ವಲ್ಪ ಒಂದು ಎರಡು ಮೆಣಸು ಮತ್ತು ಸ್ವಲ್ಪ ಜೀರಿಗೆನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ, ಮತ್ತು ಒಂದು ಮಿಕ್ಸಿ ಜಾರಿಗೆ ಕಾಯಿ ಕೊತ್ತಂಬರಿನ ಹಾಕ್ಬಿಟ್ಟು, ಆಮೇಲೆ ನಾವೇನು ಮಿಕ್ಸ್ ಇದು ಫ್ರೈ ಮಾಡಿರ್ತೀವಲ್ಲ ಈರುಳ್ಳಿ ಬೆಳ್ಳುಳ್ಳಿ ಅದನ್ನು ಹಾಕ್ಬಿಟ್ಟು, ಆಮೇಲೆ ಸ್ವಲ್ಪ ಕಾಳು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಹುಣಸೆ ರಸನ ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ. ಇವಾಗ ಖಾರನ ಚೆನ್ನಾಗಿ ರುಬ್ಕೊಂಬಂದಿನಿ. ಸೊ ಸ್ವಲ್ಪ ನುಣ್ಣಗೆ ರುಬ್ಬೇಕು ಅದನ್ನು ನೈಸಾಗಿ. ಆಮೇಲೆ ಅದನ್ನು ಸ್ವಲ್ಪ ಖಾರನ ಸ್ವಲ್ಪ ಎತ್ತಿಡ್ತಾ ಇದ್ದೀನಿ ಆ ಕಡೆ ಸೈಡಿಗೆ ಕಾಳು ಒಗ್ಗರಣೆ ಹಾಕೋದಕ್ಕೆ ಅಂತ.
ಇದು
ಯಾಕಂದರೆ ಅದಕ್ಕೆ ನಾನು ಹಸಿರು ಮೆಣಸಿನ್ಕಾಯಿ ಹಾಕಲ್ಲ, ಅದಕ್ಕೋಸ್ಕರ ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ರಸನ ಎತ್ತಿಡ್ತಾ ಇದ್ದೀನಿ. ಜಾಸ್ತಿ ರಸ ಆದರೆ ಸಾರೆಲ್ಲ ನೀರಾಗುತ್ತೆ ಅಂತ. ಆಮೇಲೆ ಬೇಕು ಅಂದರೆ ಅದನ್ನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು.
ಇದ್ರೊಳಗೂ ನೀರು ಹಾಕಿ ಮಾಡಮ್ಮ.
ಆಮೇಲೆ ಸಾ ಖಾರ ಏನು ರುಬ್ಕೊಂಬಂದಿರ್ತೀವಲ್ಲ ಅದನ್ನು ನಾವು ಇವಾಗ ಇರುತ್ತಲ್ಲ ರಸ ಬಸ್ತಿರೋದು, ಕಾಳು ಬಸ್ತಿರೋದು, ಆ ರಸಕ್ಕೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನಾನು ಸಪ್ರೇಟಾಗಿ ಬೇರೆ ಪಾತ್ರೆಯಲ್ಲಿ ನಾನು ಒಗ್ಗರಣೆ ಹಾಕ್ತೀನಿ.
ತಡಿ, ಇಲ್ಲಿ ಮಾಡ್ತಿಲ್ಲ ಸಾರ. ಮನೆ ಸಾರು ಇದ್ದಿರ್ತಾನೆ ಕೊಡ್ತಿಲ್ಲ ಅಂತ ಹೇಳ್ತೀನ.
ಆಮೇಲೆ ಬೇರೆ ಪಾತ್ರೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಹಾಕ್ಬಿಟ್ಟು, ಬೇಕು ಅಂದರೆ ನೀವು ಒಣಮೆಣ್ಸಿನ್ಕಾಯಿ ಹಾಕೋಬೋದು.
ಒಳಕ್ಕೆ
ನನ್ನ ಹತ್ರ ಇರಲಿಲ್ಲ, ಖಾಲಿಯಾಗಿತ್ತು ಅಂತ ನಾನು ಹಾಕೊಂಡಿಲ್ಲ.
ಸಾಸ್ ಹೇಳುತ್ತೆ.
ಆಮೇಲೆ ಅದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಖಾರನ, ಅದನ್ನು ಹಾಕ್ಬಿಟ್ಟು ಕುದಿಸಿದ್ಬಿಟ್ರೆ ಅಲ್ಲಿಗೆ ರೆಡಿ ಆಗುತ್ತೆ ಸಾಂಬಾರು.
ಆಹಾ, ಹೊಗೆ ಬಂತು ಗೈಸ್.
ಮಕ್ಕಳು ಬೇರೆ ಹೊಟ್ಟೆ ಹಸಿವು ಹೊಟ್ಟೆ ಹಸಿವು ಅಂತಿದ್ರು. ಸರಿ ಆಯಿತು, ಒಂದು ದಾಳಿಂಬೆ ಹಣ್ಣಿತ್ತು, ಅದನ್ನು ಕಟ್ ಮಾಡ್ಕೊಡೋಣ ಅಂತ ಮಕ್ಕಳಿಗೆ ಕಟ್ ಮಾಡಿಕೊಡ್ತಾಯಿದ್ದೀನಿ.
ನೋಡಿ, ಕರ್ಬೇವಿನ ಸೊಪ್ಪು ಹಂಗೆ ಕಾಣಿಸ್ತಾ ಇದೆ. What is this guys? This is pomegranate. What is this guys? This is pomegranate. This is ರಸ. ರಸ ಬರ್ತಾ ಇದೆ ನೋಡಿ. ಅಯ್ಯೋ, ರಸ ಅಲ್ಲ ಗೈಸ್, ದಾಳಿಂಬ್ರೆ. ದಾಳಿಂಬ್ರೆ ಗೈಸ್. ಗೈಸ್, ಇದು ರಸ ಅಲ್ಲ, ದಾಳಿಂಬ್ರೆ ಬೀಳ್ತೈತೆ ಗೈಸ್. ನಿಮಗೆ ಗೊತ್ತಾ? ನಾನು ತಂತು ಬಿಡಿಸ್ತೀನಿ ತರ್ಕೊಳ್ಳ.
ಬೇಡ, ಚೆನ್ನಾಗಿರೋ ನೋಡ್ಬಿಡು ಮತ್ತೆ ಇದಾಗಿ ಅದೆಲ್ಲ ಬಿಟ್ಬಿಟ್ಟು
ಓಕೆ, ಯಾಕೆ ಇಟ್ಟ ತಟ್ಟೆ? ನಾನು ಇದನ್ನ ಕೆಳಗೆ ಅಷ್ಟೇ. ನಾನು
ನೋಡಿ, ಕೆಳಗೆಲ್ಲ ಚೆಲ್ತಿದೀಯ.
ಇದು ಕೆಡ್ತೈತಿ. ಅಯ್ಯೋ,
ಹ್ಮ್ ಸರಿ.
ಸುಮ್ಮನೆ ಸಾಂಬಾರಿನ ಕೆಳಗೆಲ್ಲ ಚೆಲ್ತಾ ಇದೆಯಾ?
ಹ್ಞೂ ಗೈಸ್, ಇದನ್ನು ತೊಳಿಬೇಕು, ಕೆಳ ಬಿದ್ದಿರೋದು.
ಬೇಡ ಬಿಡು, ಕೆಳಗೆ ಹಾಕು.
ಹ್ಮ್, ಪರವಾಗಿಲ್ಲ, ತಿನ್ನಕ್ಕೆ ಇಷ್ಟ ಅಲ್ಲ. ಮೂರ ಗೈಸ್, ಇವಾಗ ಕೆಳಗೆ ಬಿದ್ದಿದ್ವು, ತೊಳೆದೆ. ಮೂರೇ ಮೂರು ಕಾಳು. ಇದೊಂದು ಕಾಳು, ಇದೊಂದು ಕಾಳು ಗೈಸ್. ನೋಡಿ, ನಾಲ್ಕು ಕಾಳು ನೋಡಿ, ಇಲ್ಲಿಗೆ ಹಾಕ್ತಾ ಇದ್ದೀನಿ. ನನ್ನ ಕೈ
ಹ್ಮ್ ತೈ ತೈ
ಕೈ ಫುಲ್ ನಿಮಿಷ ನಿಮಿಷ ನಿಶಬ್ದವಾಯಿತು. ಅಮ್ಮ, ಇಲ್ಲಿ ಮತ್ತೆ ಇಷ್ಟು ಉದ್ದ ಕೈ ಇಲ್ಲಿ ಫೋಟೋ ನೋಡಿ ಮಾತ್ರ ಇಟೇ ಇಟ್ ಕೈ. ಆಯ್ತು, ಅಮ್ಮಗೆ ತಲೆಬಾಯಿ ಪೊಮೊಗ್ರಾನೇಟ್ ಮಾಡ್ಕೊಡು ಬಸ್ಸಾರು ಬದಲು ಅಂತ ಹೇಳಿದೆ. ಅಮ್ಮ ಕೇಳಿಲ್ಲ, ಪೊಮೊಗ್ರಾನೇಟ್ ಮಾಡಲಿಲ್ಲ, ಬಸ್ಸಾರು ಮಾಡಿಬಿಟ್ರು. ಇವಾಗ ಪೊಮೊಗ್ರಾನೇಟ್ ಮಾಡ್ತಾವೆ. ಹಂಗೆ ನಾ ಫಸ್ಟ್ ಪೊಮೊಗ್ರಾನೇಟ್ ಹೇಳಿದ್ದೆ, ಆಮೇಲೆ ಇದು ಮಾಡಕ್ಕೆ ಹೇಳಿದ್ದೆ. ಇವಾಗ ನೋಡಿ ಗೈಸ್, ಫಸ್ಟಿಗೆ ಬಸ್ಸಾರು ಮಾಡ್ಬಿಟ್ಟು ಇವಾಗ ಸೆಕೆಂಡಿಗೆ ಪೊಮೊಗ್ರಾನೇಟ್ ಮಾಡ್ತಿದ್ದೆ. ನಾನು ಹೇಳಿದ್ದೆ ನನಗೆ ತುಂಬ ಹೊಟ್ಟೆ ಹಸಿತಿದೆ ಅಮ್ಮಯ್ಯ, ಮಾಡಿಕೊಡು ಅಂತ. ಬಟ್ ಏನು ಮಾಡೋದು, ನಮ್ಮಮ್ಮ ಅಂತ ನನ್ನ ಮಾತು ಕೇಳ್ತಾ ಮಕ್ಕಳು ಹೊಟ್ಟೆ ಇಸ್ಕೊಂಡ್ರೆ ಅದಕ್ಕಲ್ಲ ಅವ್ನಿಗೆ ವಿಡಿಯೋ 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 ಮಾಡ್ಬೇಕು, video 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 ಹುಚ್ಚು. ನಾನೇ
ಉಪ್ಪು ಖಾರನ ಬೇಡ, ಏನು ಬೇಡ, ತಾ ತಿಂದ್ರಂಗೆ.
ಅವಳು ಹೇಳಿದ್ದು.
ಬೇಡ, ಉಪ್ಪು ಖಾರ ಏನು ಬೇಡ. ಮಕ್ಕಳಿಗೆಲ್ಲ ಪೊಮೊಗ್ರಾನೆಟ್ ಕಟ್ ಮಾಡಿ ಕೊಟ್ಬಿಟ್ಟೆ. ಅವರು ತುಂಬ ಹೊಟ್ಟೆ ಹಸಿವು ಅಂತಿದ್ರು, ಅದಕ್ಕೆ ಅದನ್ನ ತಿಂತಾಯಿರಿ ಅಂತ ಎಲ್ಲ ಕಟ್ ಮಾಡಿಕೊಟ್ಟೆ. ಸಾಂಬಾರೆಲ್ಲ ರೆಡಿಯಾಗಿತ್ತು. ಇವಾಗ ಕಾಳು ಒಗ್ಗರಣೆ ಹಾಕ್ತಾಯಿದ್ದೀನಿ. ಅದಕ್ಕೂ ಸ್ವಲ್ಪ ಅದೇ ಬಾಣಲಿನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಹಾಕ್ಬಿಟ್ಟು ಈರುಳ್ಳಿ ಈರುಳ್ಳಿ ಹಾಕ್ಬಿಟ್ಟು ನಾವೇನು ತಗೊಂಡು ಎಕ್ಸ್ಟ್ರಾ ತೊಗೊಂಡಿರ್ತಿದ್ವಲ್ಲ ಖಾರ ಅದನ್ನು ಹಾಕ್ಬಿಟ್ಟು ಆಮೇಲೆ ಅದಕ್ಕೆ ಸ್ವಲ್ಪ ಕಾಳನ್ನ ಬೇಯಿಸಿಟ್ಟಂಥ ಕಾಳು ಮತ್ತು ಸ್ವಲ್ಪ ಕಾಯಿ ತುರಿನ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡಿದರೆ ಅಲ್ಲಿಗೆ ಕಾಳು ಕಾಳಿನ ಕೆಲಸನೂ ಮುಗೀತು. ಅದನ್ನು ಇವಾಗ ಮುಚ್ಚಿ ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಹಿಟ್ಟು ಹಾಕ್ಸ್ಕೊಂಬಂದಿದ್ದೆ, ರಾಗಿ ಹಿಟ್ಟು ಖಾಲಿಯಾಗಿತ್ತು ಅಂತ ರಾಗಿ ಹಿಟ್ಟು ಹಾಕ್ಸ್ಕೊಂಬಂದಿದ್ದೆ. ಅದನ್ನು ಸ್ವಲ್ಪ ನೀಟಾಗಿ ಎಲ್ಲ ಒನ್ನಾಡಿ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಸ್ವಲ್ಪ ಇದನ್ನು ಬಿಸಿ ಆರೋದಕ್ಕೆ ಅಂತ ಚೀಲನ ಹಂಗೆ ಆರಿಬಿಟ್ಟಿದ್ದೆ. ಸರಿ ಆಯಿತು ಅಂತ ಒನ್ನಾಡಿ ಇಟ್ಕೊಂಬಿಡೋಣ, ಮತ್ತು ಸುಮ್ಮನೆ ಅದು ಹಂಗೆ ಬಿಟ್ಕೊಂಡು ಕೂತ್ಕೊಂಡ್ರೆ ಅದು ಅಲ್ಲೇ ಇರುತ್ತೆ. ಅದಕ್ಕೆ ಬೇಗ ಬೇಗ ಎಲ್ಲ ಒನ್ನಾಡಿ ಇಟ್ಕೊಂಡು ಆಮೇಲೆ ನೆಕ್ಸ್ಟ್ ಫ್ರೆಶ್ ಅಪ್ ಆಗಿ ಬಂದು ಆಮೇಲೆ ಅದನ್ನೆಲ್ಲ ಒಂದು ಬಾಕ್ಸಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರೆಲ್ಲ ನನ್ನ ವೀಡಿಯೋನ ಎಂಡ್ವರೆಗೂ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಪ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ರಾತ್ರಿ ನಮ್ಮ ಮನೆಯವರು ಬಂದಿದ್ದರು ಅಂತ ಅವರಿಗೆ ಬಿಸಿ ಬಿಸಿ ಮುದ್ದೆ ಮತ್ತು ಬಸ್ಸಾಂಬಾರು ಇತ್ತಲ್ಲ ಕೊಡ್ತಾಯಿದ್ದೀನಿ ನೋಡಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಾಳೆ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.